ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ತುಂಬಾ ಪ್ರಸಿದ್ಧವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಹೌದು.
ನಮ್ಮತ್ರ ಅಕ್ಕ ಮಹಾದೇವಿ ವಚನ ವಿಶ್ಲೇಷಣೆ ಅನ್ನೋ ಸರಣಿಯ ಒಂದು ಭಾಗ ಇದೆ.
ಸರಿ.
ಈ ವಚನಗಳು ಅಂದ್ರೆ ಶರಣ ಭಕ್ತಿ ಚಳುವಳಿಯ ಒಂದು ವಿಶಿಷ್ಟ ಪ್ರಕಾರ ಅಲ್ವಾ? ಕೆಲವೇ ಸಾಲುಗಳಲ್ಲಿ ದೊಡ್ಡ ತತ್ವವನ್ನೇ ಹೇಳ್ಬಿಡುತ್ತೆ.
ನಿಜ ನಿಜ, ತುಂಬಾ ಸಾಂದ್ರವಾಗಿರುತ್ತೆ.
ಈ ನಿರ್ದಿಷ್ಟ ವಚನದ ಭಾವಲೋಕ ಏನು ಅಂತ ತಿಳಿಯೋದೇ ನಮ್ಮ ಇವತ್ತಿನ ಪ್ರಯತ್ನ. ಮೊದಲು ಆ ವಚನವನ್ನ ಒಮ್ಮೆ ಕೇಳೋಣ. ಉರಿಯೊಡ್ಡಿದಡೆ ಸೀತಳವೆನಗೆ, ಗಿರಿ ಮೇಲೆ ಬಿದ್ದಡೆ ಪುಷ್ಪವೆನಗೆ, ಸಮುದ್ರ ಮೇಲುವಾಯಿದರೆ ಕಾಲುವೆ ಎನಗೆ, ಚನ್ನಮಲ್ಲಿಕಾರ್ಜುನ ನಿಮ್ಮಾಣೆ ಎಂಬುದು ತಲೆಯೆತ್ತ ಬಾರದ ಭಾರವೆನಗೆ. ಇದನ್ನ ಕೇಳಿದ ತಕ್ಷಣನೇ ಒಂದ್ ರೀತಿ ಆಶ್ಚರ್ಯ ಆಗುತ್ತೆ ಅಲ್ವಾ?
ಹೌದು.
ಉರಿಯೊಡ್ಡಿದಡೆ ಸೀತಳವೆನಗೆ ಅಂದ್ರೆ ಬೆಂಕಿಯೇ ತಂಪಾಗೋದು, ಆಮೇಲೆ ಪರ್ವತ ಬೀಳೋದು ಹೂವಿನ ಹಾಗಾಗೋದು. ಏನದ್ರ ಶಕ್ತಿ? ಇದು ಬರೀ ಕವಿಯ ಅಲಂಕಾರನಾ ಅಥವಾ ಇದರಲ್ಲಿ ಇನ್ನೂ ಏನಾದ್ರು ಆಳವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದು ಬರೀ ಅಲಂಕಾರ ಅಲ್ವೇ ಅಲ್ಲ.
ಹ್ಮ್
ಇದರ ಹಿಂದಿರೋ ಒಳನೋಟನೇ ಬಹಳ ಮುಖ್ಯವಾದದ್ದು. ಅಂದ್ರೆ ಅಕ್ಕ ಮಹಾದೇವಿಯವರು ತಮ್ಮ ಭಕ್ತಿಯಿಂದ, ಅಚಲವಾದ ಭಕ್ತಿಯಿಂದ ವಾಸ್ತವವನ್ನೇ ಹೇಗೆ ಬೇರೆ ರೀತಿ ನೋಡ್ತಾರೆ, ಮರುರೂಪಿಸ್ಕೊಳ್ತಾರೆ ಅನ್ನೋದು.
ಹ್ಮ್ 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 ಹ್ಮ್
ಅವರ ಪಾಲಿಗೆ ಚೆನ್ನಮಲ್ಲಿಕಾರ್ಜುನನಲ್ಲಿನ ಆ ಸಂಪೂರ್ಣ ಶರಣಾಗತಿ ಇದೆಯಲ್ಲ, ಆ ಪ್ರೀತಿ, ಅದು ಎಷ್ಟು ತೀವ್ರವಾಗಿದೆ ಅಂದ್ರೆ ಹೊರಗಿನ ಪ್ರಪಂಚದ ಕಷ್ಟಗಳು, ಆಪತ್ತುಗಳು ಅವುಗಳ ನಿಜ ಸ್ವರೂಪವನ್ನೇ ಕಳ್ಕೊಂಡ್ಬಿಡ್ತವೆ.
ಹ್ಮ್ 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 ಹೌದಾ?
ಹೌದು.
ಹ್ಮ್ ಹ್ಮ್ ಹ್ಮ್
ಬೆಂಕಿ, ಪರ್ವತ, ಸಮುದ್ರ ಇವೆಲ್ಲ ದೊಡ್ಡ ದೊಡ್ಡ ಕಷ್ಟಗಳ ಸಂಕೇತಗಳು, ತೀವ್ರ ಸಂಕಷ್ಟದ ಸಂಕೇತ.
ಹ್ಮ್ ಹ್ಮ್ ಹ್ಮ್
ಆದರೆ ಆ ಭಕ್ತಿಯ ತೀವ್ರತೆಯಲ್ಲಿ ಏನಾಗುತ್ತೆ ಅಂದ್ರೆ ಬೆಂಕಿಯ ಉರಿ ತಂಪಾಗುತ್ತೆ, ಮೇಲೆ ಬೀಳೋ ಪರ್ವತ ಹೂವಿನಷ್ಟು ಹಗುರ, ಮೃದುವಾಗುತ್ತೆ.
ಹ್ಮ್ ಹ್ಮ್
ಉಕ್ಕಿ ಬರೋ ಸಮುದ್ರ ಕೂಡ ಒಂದು ಒಂದು ಸಾಮಾನ್ಯ ಕಾಲುವೆ ಥರ ಕಾಣುತ್ತೆ.
ಹೌದು ಹೌದು, ಆ ಪರಿವರ್ತನೆ ನಿಜಕ್ಕೂ ಅದ್ಭುತ. ಗಿರಿ ಪುಷ್ಪ ಆಗೋದು, ಸಮುದ್ರ ಕಾಲ್ವೆ ಆಗೋದು, ಇದು ಅವರ ಆ ಅನುಭವದ ತೀವ್ರತೆಯನ್ನೇ ತೋರಿಸುತ್ತೆ ಅನ್ಸತ್ತೆ ಅಲ್ವಾ?
ಖಂಡಿತ.
ಅಂದ್ರೆ ಹೊರಗಿನ ವಾಸ್ತವಕ್ಕಿಂತ ಅವರ ಒಳಗಿನ ಸ್ಥಿತಿಯೇ ಹೆಚ್ಚು ಶಕ್ತಿಶಾಲಿ ಆಗುತ್ತೆ ಅನ್ನೋ ಹಾಗೆ.
ನಿಜ. ಅವರ ಮನಸ್ಥಿತಿಯಲ್ಲಿ ದೇವರ ಮೇಲಿನ ಆ ನಂಬಿಕೆ, ಅವಲಂಬನೆ ಎಷ್ಟು ಗಟ್ಟಿ ಅಂದ್ರೆ ಈ ಪ್ರಾಪಂಚಿಕವಾದ ಯಾವುದೇ ತೊಂದರೆಗಳು, ಆಘಾತಗಳು ಅವನ್ನ ಅಲ್ಲಾಡಿಸೋಕಾಗಲ್ಲ.
ಸರಿ.
ಅದು ಭಕ್ತಿಯಿಂದ ಬರುವಂತಹ ಒಂದು ಧೈರ್ಯ, ಒಂದು ನಿರ್ಭಯತೆ ಅಂತ ಹೇಳ್ಬೋದು. ಕಷ್ಟಗಳು ಅವುಗಳ ಘೋರತೆಯನ್ನು ಕಳ್ಕೊಳ್ತವೆ, ಸಹಿಸೋಕಾಗುತ್ತೆ. ಅಥವಾ ಕೆಲವೊಮ್ಮೆ ಇದೊಂದು ಸ್ವಾಗತಾರ್ಹವೇನೋ ಅನ್ನೋ ಧ್ವನಿ ಕೂಡ ಇರಬಹುದು.
ಹೌದು. ಆದ್ರೆ ನನ್ನ ಗಮನವನ್ನ ವಿಶೇಷವಾಗಿ ಸೆಳೆದದ್ದು ಆ ಕೊನೆಯ ಸಾಲು, ಚೆನ್ನಮಲ್ಲಿಕಾರ್ಜುವ ನಿಮ್ಮಾಣೆ ಎಂಬುದು ತಲೆಯೆತ್ತಬಾರದ ಭಾರವೆನಗೆ ಅಂತ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ?
ಎಲ್ಲ ಕಷ್ಟಗಳೂ ಹಗುರ ಅನ್ನುವಾಗ ಇದೊಂದು ಮಾತ್ರ ಯಾಕೆ ತಲೆ ಎತ್ತಲಾಗದ ಭಾರ? ಭಕ್ತಿಯನ್ನ ಯಾಕೆ ಹೊರೆ ಅಂತ ಹೇಳಬೇಕು?
ಹೌದು, ನೀವು ಕೇಳಿದ್ದು ಸರಿ. ಆ ಭಾರ ಅನ್ನೋ ಪದನ ಬಳಕೆ ಇದೆಯಲ್ಲ, ಅದು ತುಂಬಾನೇ ಕುತೂಹಲಕಾರಿ. ಬಹುಶಃ ಈ ವಚನದ ತಿರುಳು ಅಲ್ಲೇ ಇರ್ಬೋದು.
ಓ,
ಇದು ನಾವು ಅಂದ್ಕೊಳ್ಳೋ ಹಾಗೆ ಲೌಕಿಕವಾದ ನೆಗೆಟಿವ್ ಆದ ಹೊರೆಯಲ್ಲ. ಪ್ರಾಪಂಚಿಕ ಕಷ್ಟಗಳೆಲ್ಲ ನನಗೆ ಹಗುರ ಅಂತ ಹೇಳಿದ್ಮೇಲೆ ಯಾವುದು ನಿಜವಾದ ಗಂಭೀರವಾದ ವಿಷಯ ಅನ್ನೋದನ್ನ ಈ ಸಾಲು ಸ್ಪಷ್ಟಪಡಿಸುತ್ತೆ.
ಹಾಗ ಹೇಗೆ?
ಅಂದ್ರೆ ತನ್ನ ಒಡೆಯ ಚನ್ನಮಲ್ಲಿಕಾರ್ಜುನ ಇದಾನಲ್ಲ, ಅವನ ಮೇಲಿನ ಶ್ರದ್ಧೆ, ಅವನ ಅಸ್ತಿತ್ವದ ಅರಿವು, ಅವನ ಆಣೆ, ಅವನ ಇಚ್ಛೆ, ಇದೇ ಅವರಿಗೆ ನಿಜವಾದ ಭಾರ.
ಹ್ಮ್ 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 ಹ್ಮ್
ಇದು ಆಳವಾದ ಆಧ್ಯಾತ್ಮಿಕ ಬದ್ಧತೆಯ ತೂಕ, ಒಂದು ಪವಿತ್ರವಾದ ಜವಾಬ್ದಾರಿ ಇದ್ದ ಹಾಗೆ.
ಹ್ಮ್ ಹ್ಮ್
ಉಳಿದೆಲ್ಲವೂ ಕ್ಷುಲ್ಲಕ, ನಗಣ್ಯ ಅಂತ ಅನ್ಸಿದ್ರೂ ಈ ದೈವಿಕ ಸಂಬಂಧದ ಘನತೆ ಇದೆಯಲ್ಲ, ಅದರ ಪಾಲನೆಯ ಜವಾಬ್ದಾರಿ ಇದೆಯಲ್ಲ, ಅದು ಮಾತ್ರ ಅತ್ಯಂತ ಮಹತ್ವದ್ದು, ಗಂಭೀರವಾದದ್ದು.
ಹ್ಮ್ ಹಾ ಹಾ ಓಹ್, ಹಾಗೆ ಅರ್ಥ ಮಾಡ್ಕೊಳ್ಬೇಕಾ? ಅಂದ್ರೆ ಲೌಕಿಕ ಭಾರಗಳೆಲ್ಲ ಏನೂ ಇಲ್ಲ, ಆದ್ರೆ ಆ ಆಧ್ಯಾತ್ಮಿಕ ಬದ್ಧತೆಯ ಘನತೆ, ಆ ಪ್ರೀತಿಯ ಜವಾಬ್ದಾರಿ, ಅದೇ ನಿಜವಾದ ಗಂಭೀರವಾದ ಮೌಲ್ಯಯುತವಾದ ಭಾರ. ಇದು ಶರಣಾಗತಿಯ ಒಂದು ಬೇರೆನೇ ರೂಪ ಇದ್ದ ಹಾಗೆ ಅಲ್ವಾ?
ಖಂಡಿತವಾಗಿಯೂ.
ಹ್ಮ್
ಇದು ಕೇವಲ ಸಂಕಷ್ಟಗಳಿಂದ ಓಡಿ ಹೋಗೋದಲ್ಲ, ಬದಲಿಗೆ ಅವುಗಳನ್ನ ಎದುರಿಸೋದು, ಅವುಗಳನ್ನ ಮೀರಿ ನಿಲ್ಲುವ ಶಕ್ತಿಯನ್ನ ಭಕ್ತಿಯಿಂದ ಪಡ್ಕೊಳ್ಳೋದು.
ಹ್ಮ್ ಹ್ಮ್
ಮತ್ತು ಅದೇ ಸಮಯದಲ್ಲಿ ಯಾವುದು ನಿಜವಾಗಿ ಮುಖ್ಯ, ಯಾವುದು ತನ್ನ ಜೀವನದ ಸೆಂಟರ್ ಪಾಯಿಂಟ್ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದ ಅರಿವಿಟ್ಕೊಳ್ಳೋದು.
ಹ್ಮ್ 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 ಹ್ಮ್
ಆ ಸೆಂಟರ್ ಪಾಯಿಂಟ್ ಇಲ್ಲಿ ಚನ್ನಮಲ್ಲಿಕಾರ್ಜುನ ಮತ್ತು ಅವನ ಜೊತೆಗಿನ ಸಂಬಂಧ.
ಹ್ಮ್
ಆ ಸಂಬಂಧದ ಮಹತ್ವವೇ ಅವರಿಗೆ ಭಾರವಾಗಿ, ಅಂದ್ರೆ ಒಂದು ಅಮೂಲ್ಯವಾದ ಪವಿತ್ರವಾದ ಭಾರವಾಗಿ ಅನುಭವಕ್ಕೆ ಬರ್ತಾ ಇದೆ.
ಹೌದು. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದಿಂದ ನಾವೇನ್ ತಿಳಿಬೋದು ಅಂದ್ರೆ, ಅಕ್ಕ ಮಹಾದೇವಿಯವರ ದೃಷ್ಟಿಯಲ್ಲಿ ಆ ಅಚಲವಾದ ಭಕ್ತಿ, ಆ ಶರಣಾಗತಿ ಇದೆಯಲ್ಲ, ಅದು ಹೊರಗಿನ ಪರಿಸ್ಥಿತಿಗಳನ್ನ ನೋಡೋ ದೃಷ್ಟಿಯನ್ನೇ ಪೂರ್ತಿ ಬದಲಾಯಿಸ್ಬಿಡುತ್ತೆ.
ಹೌದು, ಖಂಡಿತ.
ಕಷ್ಟಗಳು ಕರಗಿ ಹೋಗ್ತವೆ, ಹಗುರವಾಗ್ತವೆ. ಆದ್ರೆ ಆ ದೈವಿಕ ಸಂಬಂಧದ ಪಾವಿತ್ರ್ಯತೆ, ಆ ಜವಾಬ್ದಾರಿ, ಅದೇ ಜೀವನದ ಅತ್ಯಂತ ಘನವಾದ, ಭಾರವಾದ ಅಂಶ ಆಗತ್ತೆ.
ಇದು ನಿಜಕ್ಕೂ ಮನಸ್ಸಿಗೆ ನಾಟೋ ವಿಚಾರ.
ಹೌದು. ಅಂತಿಮವಾಗಿ ಒಂದು ಯೋಚನೆಯನ್ನ ಇಲ್ಲಿ ಬಿಟ್ಟು ಹೋಗಬಹುದು ನಾವು.
ಹೇಳಿ.
ಕೇವಲ ಭಕ್ತಿ ಅಥವಾ ಒಂದು ದೃಢವಾದ ನಂಬಿಕೆ, ಅದರ ಶಕ್ತಿಯಿಂದ ವಾಸ್ತವದ ಗ್ರಹಿಕೆಯನ್ನೇ ಇಷ್ಟೊಂದು ತೀವ್ರವಾಗಿ ಬದಲಾಯಿಸೋಕೆ ಸಾಧ್ಯವಾಗುವ ಮಾನವ ಮನಸ್ಸಿನ ಅದ್ಭುತ ಸಾಮರ್ಥ್ಯದ ಬಗ್ಗೆ ಇದು ಏನ್ ಹೇಳುತ್ತೆ?
ಕಷ್ಟಗಳನ್ನ ಹೂವಿನ ಹಾಗೆ, ಉರಿಯನ್ನ ತಂಪಿನ ಹಾಗೆ ಕಾಣುವ ಈ ಮನಸ್ಥಿತಿ ಇದೆಯಲ್ಲ, ಈ ತತ್ವವನ್ನ ನಾವು ನಮ್ಮ ಆಧುನಿಕ ಲೌಕಿಕ ಸಂದರ್ಭಗಳಿಗೂ ಅನ್ವಯಿಸಬಹುದಾ? ನಮ್ಮ ದಿನನಿತ್ಯದ ಸವಾಲುಗಳನ್ನ ಎದುರಿಸೋಕೆ ಈ ದೃಷ್ಟಿಕೋನ ಸಹಾಯ ಮಾಡಬಹುದಾ? ಇದು ಕೇಳುಗರು ಸ್ವಲ್ಪ ಯೋಚನೆ ಮಾಡಬೇಕಾದ ಪ್ರಶ್ನೆ ಅನ್ಸುತ್ತೆ.